ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಗೆ ಎಲ್ರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬ, ಪೊಂಗಲ್, ಅದು ಸುಗ್ಗಿ ಹಬ್ಬ. ಇಡೀ ವರ್ಷ ನಾವು ಏನೇನು ದವಸ ಧಾನ್ಯ ಎಲ್ಲ ಬೆಳೆದಿರ್ತೀವಿ ನೋಡಿ, ರೈತರು ಕಷ್ಟಪಟ್ಟು ಬೆಳೆದಿರ್ತಾರೆ, ಅದನ್ನು ರಾಡಿ ಅದಕ್ಕೆ ಪೂಜೆ ಮಾಡುವಂಥದ್ದು. ನಮಗೆ ಅನ್ನ ಕೊಡುವಂತಹ ದೇವರು ಬಂದ್ಬಿಟ್ಟು ರೈತರು. ಅವರಿಗೆ ಕೈ ಮುಗೀತಾ, ದವಸ ಧಾನ್ಯಗಳಿಗೆ ಕೈ ಮುಗೀತಾ ಈ ಹಬ್ಬವನ್ನು ಶುರು ಮಾಡ್ತೀವಿ. ಹಾಗೆ ನಾನು ಆವತ್ತಿನ ದಿವಸ ಈ ರೀತಿ ರಂಗೋಲಿ ಹಾಕೋ ಮುಖಾಂತರ ದಿನಾನ ಶುರು ಮಾಡಿದೆ. ಎಳ್ಳು ಬೆಲ್ಲ ಬೀರ್ತೀವಿ, ಕಬ್ಬಣ ಕೊಡ್ತೀವಿ. ಯಾಕೆ ಅಂದರೆ ಇವಾಗ ಸುಗ್ಗಿ ಕಾಲ ಅಂದರೆ ಸೂರ್ಯನು ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ ತೆರಳುವಂತಹ ಸಮಯ. ಹಾಗಾಗಿ ಚಳಿ ಜಾಸ್ತಿ ಇರುತ್ತೆ. ಹಾಗೆ ಅಸುರರ ಬಲ ತುಂಬ ಹೆಚ್ಚಾಗಿರುತ್ತಂತೆ. ಹಾಗೆ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರನೇ ನಾವು ಸೂರ್ಯನಿಗೆ ನಮಸ್ಕಾರ ಮಾಡ್ತೀವಿ.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎಳ್ಳು ಬೆಲ್ಲ ಹಬ್ಬ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಪೂಜೆ ಆಗಿದೆ. ಎಳ್ಳು ಬೆಲ್ಲ, ಕಬ್ಬು, ವೀಳ್ಯದೆಲೆ, ಬಾಳೆಹಣ್ಣು, ಕಾಯಿ ಒಡೆದು ನಾವು ನೈವೇದ್ಯ ಮಾಡಿರುವಂಥದ್ದು ದೇವರಿಗೆ.
ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ ಎಳ್ಳು ಬೆಲ್ಲ, ಕಬ್ಬು, ಬಾಳೆಹಣ್ಣು, ಕಾಯಿ ಎಲ್ಲ ಇಟ್ಟು ನೈವೇದ್ಯ ಆಗಿದೆ.
ಹಾಗೆ ತೀರ್ಥ ಕೂಡ ರೆಡಿಯಾಗಿದೆ.
ಬೆಳಗ್ಗೆನೆ ಪೂಜೆ ಆಗಿತ್ತು. ಆ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು ಸ್ಪೂನಷ್ಟು, ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡು ಈ ರೀತಿ ಫಸ್ಟು ವಾಶ್ ಮಾಡಿಕೊಂಡು ವಾಟರ್ ಡ್ರೈನ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಕಲರ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಎರಡು ಗ್ಲಾಸಷ್ಟು ಅಕ್ಕಿ ಸೇರಿಸ್ಕೊಳ್ತೀನಿ. ಒಟ್ಟಿಗೆ ಬೇಳೆ ಕೂಗಿಸ್ಕೋತೀನಿ, ಬೇಳೆ ಮತ್ತು ಅನ್ನ. ನಂತರ ಅದನ್ನು ಹಾಫ್ ಸ್ವೀಟ್ ಪೊಂಗಲ್ಗೆ, ಹಾಫ್ ಖಾರ ಪೊಂಗಲ್ಗೆ ಡಿವೈಡ್ ಮಾಡ್ಕೊತೀನಿ. ಫ್ರೆಂಡ್ಸ್, ಒಂದು ಕುದಿ ಬಂದ ಮೇಲೆ ನಾನು ಲಿಡ್ನ ಮುಚ್ತೀನಿ. ಆವಾಗ ಕುಕ್ಕರ್ಗೆ ಅಂಟ್ಕೊಳ್ಳೋದಾಗಲಿ ಒಂದು ಇದಾಗಲಿ ಈಸಿಯಾಗಲೂ ಕೂಡ ನಾವು ಪಾತ್ರೆನ ವಾಶ್ ಮಾಡ್ಕೊಳ್ಬೋದು. ಈ ಥರ ಕುದಿ ಬಂದ ಮೇಲೆ ಲಿಡ್ ಕ್ಲೋಸ್ ಮಾಡಿ. ಇದೊಂದು ಟಿಪ್ ಅಂತ ತಿಳ್ಕೊಳ್ಳಿ. ಪೊಂಗಲ್ಲು ನೀವು ತಕ್ಷಣ ಹಾಕಿ ಮುಚ್ಚಿಬಿಟ್ರೆ ಕುಕ್ಕರ್ಗೆಲ್ಲ ಅಂಟ್ಕೊಂಬಿಡತ್ತೆ. ಈ ರೀತಿ ಒಂದು ಕುದಿ ಬಂದ ಮೇಲೆ ಆಮೇಲಿಂದ ನೀವು ಲಿಡ್ನ ಕ್ಲೋಸ್ ಮಾಡಿದ್ರೆ ಪೊಂಗಲು ಚೆನ್ನಾಗಾಗತ್ತೆ, ಹಾಗೆ ತೊಳೆಯೋದಕ್ಕೂ ನಾವು ಪಾತ್ರೆ ಈಸಿ ಆಗುತ್ತೆ. ಫ್ರೆಂಡ್ಸ್, ನಾನು ಎರಡು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರಂಗೆ ಹಾಕಿದ್ದೀನಿ. ಸೊ ಅದನ್ನು ಇನ್ಫಾರ್ಮ್ ಮಾಡಬೇಕಾಯ್ತು. ತುಪ್ಪ ನೋಡಿ ಯಾವ ರೀತಿ ಮೇಲ್ಗಡೆ ತೇಳ್ಕೊಂಡು ಬಂದಿದೆ ಅಂತ.
ಆಗಿನ ಕಾಲದಲ್ಲಿ ಎಕನಾಮಿಕಲಿ, ಫಿನಾನ್ಷಿಯಲಿ ಯಾರೂ ಸ್ಟ್ರಾಂಗ್ ಇರಲಿಲ್ಲ ಸ್ನೇಹಿತರೆ. ತುಂಬಾ ಕಷ್ಟಗಾಲ ನಡೀತಿತ್ತು. ಒಂದೊಂದು ಸತಿ ಬರಗಾಲ ಬಂತು ಅಂದರೆ ತಿನ್ನೋದಕ್ಕೂ ಕೂಡ ಏನೂ ಇರ್ತಾ ಇರಲಿಲ್ಲ. ಹಾಗಾಗಿ ಈ ಪದ್ಧತಿ ಶುರುವಾಗಿದೆ. ಏನಂದರೆ, ತನ್ನ ಹೆಣ್ಮಕ್ಳು ತವರು ಮನೆಗೆ ಕಷ್ಟ ಅಂತ ಓಡಿ ಬಂದಿದ್ದ ತಕ್ಷಣ ತಂದೆ ತಾಯಿಯರು ತಾವು ಬೆಳೆದಂಥ ದವಸ ಧಾನ್ಯಗಳನ್ನ ತನ್ನ ಮಗಳಿಗೆ ಕೊಟ್ಟು ಕಳಿಸೋವಂಥದ್ದು. ಇಡೀ ವರ್ಷಕ್ಕೆ ಏನೇನು ಬೇಕು, ಅಕ್ಕಿ, ಕಾಳು, ಬೇಳೆ ಅದನ್ನೆಲ್ಲನೂ ಮರದಲ್ಲಿ ತುಂಬಿ ಕಳಿಸೋವಂಥದ್ದು. ಯಾಕಂದರೆ ಯಾರು ನೋಡಬಾರ್ದು ಅಥವಾ ಮಡ್ಲು ಸೆರಗಲ್ಲಿ ಮುಚ್ಚಿ ಕೊಡುವಂಥದ್ದು ಪದ್ಧತಿ. ಹಾಗಾಗಿ ಸಂಕ್ರಾಂತಿ ಹಬ್ಬದಲ್ಲೂ ಕೆಲವೊಬ್ಬರು ಪ ಬಾಗ್ನ ಕೊಡೋದು ಅಥವಾ ಎಳ್ಳು ಬೆಲ್ಲ ಬೀರೋದು, ನಾವು ಬೆಳೆದಿರೋದನ್ನು ಹಂಚ್ಕೊಂಡು ತಿನ್ನೋದು, ನೀವು ತಗೊಳ್ಳಿ ಹಾಗೆ ನೀವು ಬೆಳೆದಿರೋದನ್ನು ನಮಗೂ ಕೊಡಿ, ಇದೇ ಇದರ ಸಂಕೇತ. ಹಾಗೆ ಇಷ್ಟು ಅಡುಗೆ ರೆಡಿ ಆಯಿತು. ಮನೆಯವರೆಲ್ಲ ಕೂತ್ಕೊಂಡು ನೆಮ್ಮದಿಯಾಗಿ ತೃಪ್ತಿಯಾಗಿ ಊಟ ಮಾಡಿದ್ವಿ. ಪೊಂಗಲ್ಲು, ರೈಸು, ರಸಮು, ಕೋಸಂಬರಿ, ಪಲ್ಯ, ಆಲೂಗಡ್ಡೆ ಬೋಂಡ ಪ್ರತಿಯೊಂದು ರೆಡಿಯಾಗಿತ್ತು. ಆಲೂಗಡ್ಡೆ ಅಂತೂ ಯಮ್ ಯಮ್ ಆಗಿ ಬಂದಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಊಟ ಮುಗಿಸಿ ಮಧ್ಯಾಹ್ನಕ್ಕೆ ಎಳ್ಳು ಬೀರೋದಕ್ಕೆ ಈ ರೀತಿ ಬಾಕ್ಸಸ್ನ ತೊಗೊಂಬಂದು ಎಳ್ಳು, ಬೆಲ್ಲ, ಸಕ್ಕರೆ ಹಚ್ಚನ್ನ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ.
ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಫ್ರೆಂಡ್ಸ್, ಇದು ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ನನ್ನ ಆ್ಯನಿವರ್ಸರಿಗೆ ಕೊಟ್ಟಿದ್ದಂಥ ಡ್ರೆಸ್ನ ವೇರ್ ಮಾಡಿ ನಾನು ಆವತ್ತಿನ ದಿವಸ ಈ ರೀತಿ ತಯಾರಾಗಿದ್ದೆ. ಹಾಗೆ ಕೆಲವೊಂದಷ್ಟು ಪಿಕ್ಸು, ಕೆಲವೊಂದಷ್ಟು ರೀಲ್ಸ್ನ ಮಾಡ್ಕೊಳ್ತಾ ಇದ್ದೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಎಳ್ಳು ಬೀರೋಕ್ಕೂ ಕೂಡ ನಾನು ಕೂಡ ರೆಡಿ ಆಗಿಬಿಟ್ಟೆ. ಆವತ್ತಿನ ದಿವಸ ತುಂಬಾ ಸಂಭ್ರಮ ಸಡಗರದಿಂದ ವರ್ಷದ ಮೊದಲನೇ ಹಬ್ಬ ಈ ರೀತಿ ಶುರುವಾಗಿ ಈ ರೀತಿ ಎಂಡ್ ಆಯಿತು ಸ್ನೇಹಿತರೆ. ಹಾಗೆ ಎಲ್ಲ ಮನೆಗೂ ಎಳ್ಳು ಬೀರ್ಕೊಂಡು ಬಂದಾದಮೇಲೆ ಮಕ್ಕಳಿಗೆ, ಸಣ್ಣ ಪುಟ್ಟ ಮಕ್ಕಳು ಮನೇಲಿದ್ದರೆ ದೃಷ್ಟಿ ತೆಗಿತಾರೆ. ಹಾಗೆ ನನ್ನ ಮಗನಿಗೂ ನಾವು ದೃಷ್ಟಿ ತೆಗೆದಿದ್ದಂಥದ್ದು. ಈ ವಿಡಿಯೋನ ನೋಡ್ಕೊಬನ್ನಿ.
ಬಿಡು, ಕೆಳಗಡೆ ಬೀಳ್ಲಿ ಪರ. ತಲೆ ಎತ್ತ.
ನಗ್ನಾಗ್ತಾ ಇರಾ ಬೊಮ್ಮೆ ಮನೆ ಕೆಳಗಡೆ ಬಿಸಾಕ್ಬಿಡ್ತೀಯಾ?